ಹಾಯ್ ಗೆಳೆಯರೇ, ನಾನು ಕಲ್ಲವ್ವ. ಕಡಿದಾದ ಬೆಟ್ಟಗಳ ನಡುವೆ ಇರುವ ಹಳ್ಳಿಯಲ್ಲಿ ನೆಲೆಸಿರುವ ನಾನು ಒಂದು ಸಲ ಅನಿರೀಕ್ಷಿತವಾಗಿ ಕೆಲ ಘಟನೆಗಳು ಮಾವನೊಂದಿಗೆ ಸೇರುವಂತೆ ಮಾಡಿದ್ದವು. ಈ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಶೇಖರ್ ನಮ್ಮ ಊರಿನಲ್ಲಿ ಗ್ಯಾರೇಜ್ನಲ್ಲಿ ಗಾಡಿ ರಿಪೇರಿ ಮಾಡುತ್ತಿದ್ದರು. ಹಲವು ವರ್ಷಗಳ ಹಿಂದೆಯೇ ಅಪಘಾತವೊಂದರಲ್ಲಿ ಅವರು ತನ್ನ ಮನೆ ಯಾಕೆಯನ್ನು ಕಳೆದುಕೊಂಡಿದ್ದರು. ಇನ್ನು ಈ ಅಪಘಾತದಲ್ಲಿ ನನ್ನ ಕರಿಮಣಿ ಮಾಲೀಕನು ಹೋಗಿಬಿಟ್ಟಿದ್ದ. ಅಲ್ಲದೆ ನಾವು ಇಬ್ಬರೇ ಮಾತ್ರ ಕೊನೆಯ ಗಳಿಗೆಯಲ್ಲಿ ಬದುಕಿ ಬಂದಿದ್ದೆವು. ಹೀಗೆ ವಿಧಿಯು ನಮ್ಮ ಜೀವನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿತು. ಇನ್ನು ಈ ಬಿರುಗಾಳಿಯೇ ಮುಂದೆ ಒಂದು ದಿನ ನನ್ನ ಮತ್ತು ಅವರನ್ನು ಒಂದೇ ಸೂರಿನಡಿ ತಂದಿತ್ತು. ಇನ್ನು ಇಂತಹ ಜೀವನವು ಕ್ರಮೇಣ ಹೃದಯಸ್ಪರ್ಶಿಯಾಗಿ ವಿಕಸನಗೊಳ್ಳುತ್ತದೆ ಎಂದು ನನಗೆ ಯಾವತ್ತೂ ತಿಳಿದಿರಲಿಲ್ಲ, ಎಂದಿಗೂ ಊಹಿಸಿರಲಿಲ್ಲ. ಮೊದಮೊದಲಿಗೆ ಮನೆಯಲ್ಲಿ ನನ್ನ ಮತ್ತು ಅವರ ನಡುವಿನ ಮಾತುಕತೆ ಅಷ್ಟಕಷ್ಟೇ ಇತ್ತು. ಏಕೆಂದರೆ ಎಲ್ಲರನ್ನೂ ಕಳೆದುಕೊಂಡ ನನಗೆ ಜೀವನವೇ ಬೇಸರವಾಗಿ ಬಿಟ್ಟಿತು. ಆದರೆ ದಿನಗಳೆಂದಂತೆ ಬದುಕಬೇಕು ಎನ್ನುವ ಚೈತನ್ಯ ಮೂಡಿತ್ತು. ಇನ್ನು ಶೇಖರ್ ಯಾವಾಗಲೂ ನಮ್ಮದೇ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡು ಇದ್ದು ಬಿಡುತ್ತಿದ್ದರು. ಮನೆಯ ಪಕ್ಕದಲ್ಲೇ ನಮ್ಮ ಗ್ಯಾರೇಜ್ ಇದ್ದಿದ್ದರಿಂದ ಅವರು ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿದ್ದರು. ಇದರ ಪರಿಣಾಮವಾಗಿಬ್ಬರು ಮನೆಯಲ್ಲಿ ಮಾತುಕತೆ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದೆವು. ಆದರೆ ಮೂವತ್ತರ ವಯಸ್ಸಿನಲ್ಲಿಯೇ ಯಜಮಾನರನ್ನು ಕಳೆದುಕೊಂಡ ನನಗೆ ಹಸಿವು ಆಗುತ್ತಿತ್ತು. ನಾನು ಬೇರೆ ಬೇರೆ ಸಿನಿಮಾಗಳನ್ನು ನೋಡುತ್ತಾ ತರಕಾರಿಯಿಂದ ನನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದೆ. ಆದರೆ ಅದರಿಂದ ಏನೂ ಪ್ರಯೋಜನ ಇರುತ್ತಿದ್ದಿಲ್ಲ. ಹೀಗೆ ಇದ್ದಾಗಲೇ ಒಂದು ದಿನ ನಾನು ಮನೆಯಲ್ಲಿ ಮಧ್ಯಾಹ್ನ ಹೊತ್ತಿನಲ್ಲಿ ಆ ಸಿನಿಮಾವನ್ನು ನೋಡುತ್ತಾ ಇದ್ದಾಗಲೇ ಅವರಿಗೆ ಸಿಕ್ಕುಬಿದ್ದಿದ್ದೆ. ಅವತ್ತು ನನ್ನ ಪಾಡಂತೂ ಹೇಳಲು ಸಾಧ್ಯ ಆಗದು. ಯಾಕಂದರೆ ಅವತ್ತು ಸಿನಿಮಾ ನೋಡುವಾಗ ಹೆಡ್ಫೋನ್ ಚಾರ್ಜ್ ಖಾಲಿ ಆಗಿ ಬಂದ್ ಆಗಿಬಿಟ್ಟಿತ್ತು. ಅದರ ಶಬ್ದ ಕೇಳಿ ಇವರು ನೇರವಾಗಿ ಒಳಗೆ ಬಂದಿದ್ದರು. ಆದರೆ ಅವರು ಅವತ್ತು ಸಾಯಂಕಾಲ ಏನೂ ಎನ್ನಲಿಲ್ಲ. ಹೀಗೆ ಒಂದೆರಡು ದಿನಗಳೆದ ಬಳಿಕ ಒಂಟಿತನದ ಜೀವನ ಹೀಗೆ ಇರುತ್ತೆ, ನೀನು ರೂಢಿ ಮಾಡಿಕೊಳ್ಳಬೇಕು. ಎಲ್ಲ ಕನಸುಗಳು ಎಂದಿಗೂ ನನಸಾಗುವುದಿಲ್ಲ, ಏನು ಮಾಡೋಕೆ ಆಗೋಲ್ಲ, ಯಾವುದು ನಮ್ಮ ಸ್ಥಿಮಿತದಲ್ಲಿರುವುದಿಲ್ಲ, ನಮ್ಮ ಹಸಿವೆಗೆ ನಾವೇ ದಾರಿ ಕಂಡುಕೊಳ್ಳಬೇಕು ಎಂದು ಹೇಳಿದರು. ಆದರೆ ಅವರು ಯಾವ ಅರ್ಥದಲ್ಲಿ ಹಾಗೆ ಹೇಳಿದ್ದರು ಎಂದು ಅವತ್ತು ನನಗೆ ಅರ್ಥವಾಗಿದ್ದಿಲ್ಲ. ಆದರೆ ಮುಂದೆ ಕ್ರಮೇಣ ಅದು ಗೊತ್ತಾಗಿತ್ತು. ಹೀಗೆ ಮನೆಯಲ್ಲಿ ನಡೆದ ಕೆಲ ಘಟನೆಗಳಿಂದ ನಾನು ಕೂಡ ಬದಲಾಗಿ ಬಿಟ್ಟಿದ್ದೆ. ಇದರ ಪರಿಣಾಮವಾಗಿ ನನ್ನ ಹಸಿವನ್ನು ನೀಗಿಸಲು ಇವರೇ ಸರಿಯಾದ ವ್ಯಕ್ತಿ. ಈ ಬಗ್ಗೆ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗುವುದಿಲ್ಲ ಎಂದು ಯೋಚಿಸಿದ್ದೆ. ಆದರೆ ಇವರಿಗೆ ಮಾತ್ರ ಇದರ ಬಗ್ಗೆ ಒಂಚೂರು ಸುಳಿವು ಸಿಗದಂತೆ ನಾನು ಉಪಾಯ ಮಾಡಿದೆ. ಒಂದು ದಿನ ಹೀಗೆ ಸುಮ್ಮನೆ ಮೊದಲ ಪ್ರಯತ್ನ ಎಂಬಂತೆ ಅವರು ಮನೆಯಲ್ಲಿ ಇದ್ದಾಗಲೇ ನಾನು ಕಸಗುಡಿಸುವುದು, ನೆಲ ಒರೆಸುವುದು, ಚಹಾ ಕೊಡುವುದು, ಊಟಕ್ಕೆ ಕೂತಾಗ ಇನ್ನೂ ಸ್ವಲ್ಪ ಊಟ ಮಾಡಿ ಅಂತ ಅವರು ಕೈ ಹಿಡಿಯುತ್ತಿದ್ದೆ. ಇನ್ನು ಅವರು ಮಾತ್ರ ಹೊರಗೆ ಹೋದಾಗ ಅಥವಾ ಸಿಟಿಗೆ ಹೋಗಿ ಅಲ್ಲಿ ಸಿಗುತ್ತಿದ್ದ ಯಾವುದಾದರೂ ಗಾಡಿ ಚೆನ್ನಾಗಿ ಓಡಿಸುತ್ತಿದ್ದರು.
ಅಲ್ಲದೆ ಸರ್ವಿಸ್ ಮಾಡಿ ಆಯಿಲ್ ಚೇಂಜ್ ಮಾಡಿ ಬರುತ್ತಿದ್ದರು. ಇನ್ನು ಮನೆಯಲ್ಲಿ ನನ್ನ ಗಾಡಿ ಮಾತ್ರ ಯಾವುದೇ ಸರ್ವಿಸ್ ಇಲ್ಲದೆ ಹಾಗೆ ಬಿದ್ದಿತ್ತು. ಹೀಗೆ ಸುಮಾರು ಒಂದು ವರ್ಷವಾದರೂ ಕೂಡ ನನ್ನ ಗಾಡಿಗೆ ಸರ್ವಿಸ್ ಆಗಿರಲೇ ಇಲ್ಲ. ಇದರಿಂದ ನನಗೂ ಬೇಜಾರು ಎನ್ನಿಸಿ ಬಿಟ್ಟಿತ್ತು. ಇನ್ನು ಇವರು ಹೀಗೆ ಹೋಗಿ ಬಂದಾಗೊಮ್ಮೆ ನನಗೆ ಅದು ಗೊತ್ತಾಗುತ್ತಿತ್ತು. ಬಟ್ಟೆ ತೊಳೆಯುವಾಗ ನನಗೆ ಇದೆಲ್ಲ ಗೊತ್ತಾಗುತ್ತಿತ್ತು. ಮೊದಲೇ ವೃತ್ತಿಯಿಂದ ಗ್ಯಾರೇಜ್ ಕೆಲಸ ಮಾಡುತ್ತಿದ್ದ ಅವರು ನಿಜವಾದ ಬೈಕ್ ಸರ್ವಿಸ್ ಕೂಡ ಮಾಡುತ್ತಾ ಈ ಸರ್ವಿಸ್ ಕೂಡ ಮಾಡುತ್ತಾ ಇದ್ದರು. ಅಲ್ಲದೆ ಆಗೊಮ್ಮೆ ಈಗೊಮ್ಮೆ ಅಂತ ಊರಲ್ಲಿ ಸಿಗುತ್ತಿದ್ದ ಹಳೆಯ ಯಾವುದಾದರೂ ಗಾಡಿಯನ್ನು ಕೆನಾಲ್ನಲ್ಲಿ, ಹಳ್ಳದ ದಂಡೆಯಲ್ಲಿ, ಯಾವುದಾದರೂ ತೋಟದಲ್ಲಿ ಹೀಗೆ ಸಿಕ್ಕ ಸಿಕ್ಕ ಕಡೆಗೆ ಹೋಗಿ ಸರ್ವಿಸ್ ಮಾಡಿ ಬರುತ್ತಿದ್ದರು. ಇದರಿಂದ ನನಗೂ ಕೂಡ ನನ್ನ ಗಾಡಿ ಸರ್ವಿಸ್ ಮಾಡಿಸಬೇಕು ಎಂದು ಎನ್ನಿಸುತ್ತಿತ್ತು. ನಮ್ಮ ನಡುವೆ ದಿನದಿಂದ ದಿನಕ್ಕೆ ಮಾತುಕತೆಯೆಲ್ಲ ಬೆಳೆದು ಸುಮಾರು ಒಂದು ವರ್ಷವಾಗತೊಡಗಿತ್ತು. ಎಲ್ಲವನ್ನು ನಿಧಾನವಾಗಿ ಹಂತ ಹಂತವಾಗಿ ಉಪಾಯ ಮಾಡುತ್ತಿದ್ದೆ. ಇನ್ನು ನನ್ನ ಜೊತೆಗೆ ಮಾತುಕತೆ ವೇಳೆಯಲ್ಲಿ ಇವರು ಹೇಗೆ ಇರುತ್ತಾರೆ ಎಲ್ಲವನ್ನು ನಾನು ತಿಳಿದುಕೊಂಡಿದ್ದೆ. ಅಲ್ಲದೆ ಅವರಿಗೆ ನಿಜವಾಗಿ ನನ್ನ ಬಗ್ಗೆ ಕಾಳಜಿ ಕೂಡ ಇದೆ ಎಂದು ನನಗೆ ಗೊತ್ತಾಗಿತ್ತು. ನಾನು ಅವರ ಬುದ್ಧಿವಂತಿಕೆ ಮತ್ತು ಶಾಂತ ಸ್ವಭಾವವನ್ನು ಗಮನಿಸಿದ್ದೆ. ಅವರು ಯಾವುದೇ ಕೆಲಸವನ್ನು ಮಾಡಿದರೂ ಸಹಿತ ಶ್ರದ್ಧೆಯಿಂದ ಮಾಡುತ್ತಿದ್ದದ್ದು ನನಗೆ ಗೊತ್ತಿತ್ತು. ಹೀಗಾಗಿ ನಾನು ಯಾವುದಕ್ಕೂ ಅವಸರ ಮಾಡುತ್ತಿದ್ದಿಲ್ಲ. ಆದರೆ ನನ್ನ ಗಾಡಿ ಬಳಕೆಯಾಗದೆ ಹಾಗೆಯೇ ಬಿದ್ದಿತ್ತು. ಹೀಗೆ ಇದ್ದಾಗ್ಲೇ ಓಣಿಯಲ್ಲಿ ಇರುವವರ ಪೈಕಿ ಒಂದಿಬ್ಬರು ಕೂಡ ನನಗೆ ಪರಿಚಯ ಇದ್ದರೂ ಕೂಡ ಅವರು ನಂಬಿಕೆಗೆ ಅರ್ಹರಾಗಿದ್ದಿಲ್ಲ. ಅಲ್ಲದೆ ಅಪ್ಪಿತಪ್ಪಿ ಏನಾದರೂ ಆದರೆ ಜೀವನ ಪರ್ಯಂತ ಸಮಸ್ಯೆಯಾಗುತ್ತೆ ಅಂತ ಸುಮ್ಮನಿದ್ದೆ. ಹೀಗೆ ಇರಬೇಕಾದರೆ ನನ್ನ ಜೀವನವು ದಿನೇ ದಿನೇ ವ್ಯತಿರಿಕ್ತ ತಿರುವನ್ನು ನೀಡಿತು. ಒಂದು ದಿನ ನಾನು ಮನೆಯಲ್ಲಿ ಗಾಡಿಯನ್ನು ತೊಳೆದುಕೊಳ್ಳುವಾಗ ಅವರು ನೋಡಿಬಿಟ್ಟಿದ್ದರು. ಹೀಗೆ ನೋಡಿದಾಗ ಅವರು ಕೆಲಹೊತ್ತು ಅಲ್ಲಿಯೇ ನಿಂತಿದ್ದರು. ಆಮೇಲೆ ಅವರು ಏನು ಹೇಳದೆ ಅಲ್ಲಿಂದ ಹೋಗಿದ್ದರು. ಇದಾದ ಮೇಲೆ ಇಬ್ಬರೂ ಆ ಘಟನೆ ನಡೆದಿಲ್ಲ ಎಂಬಂತೆ ಇದ್ದೆವು. ಅಲ್ಲದೆ ಅವರು ಮೊಬೈಲ್ನಲ್ಲಿ ಇದ್ದ ಹಲವಾರು ಫೋಟೋಗಳನ್ನು ತೋರಿಸುತ್ತಾ ಬೇರೆ ಬೇರೆ ಕತೆಗಳನ್ನು ಹೇಳುತ್ತಾ ಇದ್ದರು. ಹೀಗೆ ಅವಾಗ ಅವಾಗ ತನಗರಿವಿಲ್ಲದಂತೆನೂ ಅವರ ಕೈ ನನ್ನ ಗಾಡಿಯ ಲೈಟ್ಗಳಿಗೆ ತಾಗುತ್ತಿತ್ತು. ಆದರೆ ನಾನು ಮಾತ್ರ ಸುಮ್ಮನೆ ಅವರು ಏನು ಹೇಳುತ್ತಿದ್ದಾರೆ ಎಂಬಂತೆ ಇರುತ್ತಿದ್ದೆ. ಮನಸ್ಸಲ್ಲಿ ಮಾತ್ರ ನನಗೆ ಗೊತ್ತಿಲ್ಲದಂತೆ ಬೇರೆ ಬೇರೆ ವಿಚಾರಗಳು ಬರುತ್ತಿದ್ದವು. ಹೀಗೆ ಒಂದು ದಿನ ಮನೆಯಲ್ಲಿ ನಾನು ಕೂತಾಗ ನಾನು ಅವರಿಗೆ ನೀವು ಏನು ಎಂದುಕೊಳ್ಳಲ್ಲ ಎಂದರೆ ಒಂದು ಮಾತು ಹೇಳ್ತೀನಿ ಎಂದಾಗ ಅವರು ಸರಿ ಹೇಳು ಎಂದು ಹೇಳಿದರು. ಆಗ ನಾನು ನೀವು ಅಲ್ಲಿ ಇಲ್ಲಿ ಅಂತ ಗಾಡಿ ಸರ್ವಿಸ್ ಮಾಡೋಕೆ ಹೋಗಿ ಬರ್ತೀರಾ ಎನ್ನುವುದು ನನಗೆ ಗೊತ್ತು. ಆದರೆ ನಾನು ಮಾತ್ರ ಮನೆಯಲ್ಲಿ ಇರ್ತೀನಿ. ಅಲ್ಲದೆ ನನ್ನ ಗಾಡಿ ಸರ್ವಿಸ್ ಎಲ್ಲಿ ಮಾಡಿಸಬೇಕು ನೀವೇ ಹೇಳಿ, ಎಷ್ಟು ಅಂತ ನಾನೇ ಸರ್ವಿಸ್ ಮಾಡಬೇಕು. ಅದಕ್ಕೆ ಸರಿಯಾದ ಗ್ಯಾರೇಜ್ ಮೇಸ್ಟ್ರಿ ಸಿಕ್ಕರೆ ಎಲ್ಲ ಸರಿಯಾಗಿ ಸರ್ವಿಸ್ ಮಾಡಿಸಬೇಕು.
ಅದಕ್ಕೆ ನೀವು ಇನ್ಮೇಲೆ ಬೇರೆ ಕಡೆಗೆ ಹೋಗಿ ಸರ್ವಿಸ್ ಮಾಡೋಕೆ ಹೋಗಬೇಡಿ, ಇಲ್ಲಿಯೇ ಸರ್ವಿಸ್ ಮಾಡಿ, ದಯವಿಟ್ಟು ನನ್ನ ಗಾಡಿ ಓಡಿಸಿ. ದಿನ ಆಗೋದಿಲ್ಲ ಅಂತ ಎಂದರೂ ಸಹಿತ ವಾರಕ್ಕೊಮ್ಮೆ ಆದರೂ ಚೆನ್ನಾಗಿ ಓಡಿಸಿ ಆಯಿಲ್ ಚೇಂಜ್ ಮಾಡಿ, ಇಲ್ಲದಿದ್ದರೆ ಅದು ಇಲ್ಲದಂತೆ ಆಗುತ್ತೆ ಅಂತ ಹೇಳಿದಾಗ ಅವರು, ನೀನು ಏನು ಮಾತಾಡುತ್ತಾ ಇದ್ದೀಯಾ ಅಂತ ನಿನಗೆ ಗೊತ್ತು ತಾನೇ ಎಂದು ಕೇಳಿದಾಗ ನಾನು ಗೊತ್ತು ಎಂದು ಹೇಳಿದೆ. ಆಗ ಅವರು, ಸರಿ, ಇವತ್ತು ಸಾಯಂಕಾಲ ನಿನ್ನ ಗಾಡಿ ಸರ್ವಿಸ್ ಮಾಡಿ ಆಯಿಲ್ ಚೇಂಜ್ ಮಾಡ್ತೀನಿ, ಆದರೆ ನೀನು ಹೆದರಬಾರದು, ನನಗೆ ಈ ಕೆಲಸದಲ್ಲಿ ಬಹಳ ವರ್ಷದ ಅನುಭವ ಇದೆ ಎಂದಾಗ ನಾನು ಗೊತ್ತು, ಅದಕ್ಕೆ ನಿಮ್ಮಂತ ಮೇಸ್ತ್ರಿ ಸಿಕ್ಕರೆ ಗಾಡಿ ಚೆನ್ನಾಗಿ ಇರುತ್ತೆ ಅಂತ ಹೇಳಿದೆ. ಅವತ್ತು ಸಾಯಂಕಾಲ ನಾನು ಎಲ್ಲವನ್ನೂ ಸ್ವಚ್ಛ ಮಾಡಿಕೊಂಡಿದ್ದೆ. ಅವರು ನನ್ನ ಗಾಡಿಯನ್ನು ಓಡಿಸಿ ಸರ್ವಿಸ್ ಮಾಡಿ ಆಯಿಲ್ ಕೂಡ ಚೇಂಜ್ ಮಾಡಿದರು. ಅವರ ಕೆಲಸವನ್ನು ಕಣ್ಣಾರೆ ಕಂಡ ನನಗೆ ಗಾಬರಿಯಾಗಿತ್ತು. ಯಾಕಂದರೆ ಇಷ್ಟು ದಿನ ಯಾರೂ ಕೂಡ ಗಾಡಿಯನ್ನು ಅವರಂತೆ ಓಡಿಸಿರಲಿಲ್ಲ. ಹೀಗೆ ಅವತ್ತು ಗಾಡಿಯನ್ನು ಮೊದಲ ಬಾರಿಗೆ ಅವರು ಚೆನ್ನಾಗಿ ಸರ್ವಿಸ್ ಮಾಡಿದರು. ಅವರ ನಿಪುಣತೆ ಮತ್ತು ತಂತ್ರಗಾರಿಕೆಯನ್ನು ಕಂಡು ನಾನು ಬೆರಗಾದೆ. ಇದಾದ ಮೇಲೆ ಮನೆಯಲ್ಲಿ ಇದ್ದಾಗ ಅವರು ಗಾಡಿಯನ್ನು ಓಡಿಸುತ್ತಾ ಇದ್ದರು. ನಾನು ಕೂಡ ಅವರು ಗಾಡಿ ಓಡಿಸುವುದನ್ನು ಕಂಡು ಖುಷಿಯಾಗಿದ್ದೆ. ಇವಾಗ ಕೂಡ ಅವರೇ ಗಾಡಿ ಓಡಿಸುತ್ತಾರೆ. ಹೀಗೆ ನಾನು ಜೀವನದಲ್ಲಿ ಎದುರಾದ ಸಮಸ್ಯೆಗಳನ್ನು ತಾಳ್ಮೆ ಮತ್ತು ಪರಸ್ಪರ ಗೌರವದ ಮೂಲಕ ಎಲ್ಲವನ್ನು ಎದುರಿಸಿದೆ. ಕಾಲಾನಂತರದಲ್ಲಿ ಅವರೇ ನನ್ನ ಜೀವನದ ಮಾರ್ಗದರ್ಶಕನಾಗಿ ಹೊರಹೊಮ್ಮಿದರು. ನಾನು ಅವರಿಗೆ ಹಲವಾರು ಬೇರೆ ತಂತ್ರಗಳನ್ನು ಕಲಿಸಿಕೊಟ್ಟು ಹೇಗೆ ಇನ್ನೂ ಚೆನ್ನಾಗಿ ಗಾಡಿ ಸರ್ವಿಸ್ ಮಾಡಬೇಕು ಎಂಬುದನ್ನು ಅವರಿಗೆ ಹೇಳಿಕೊಟ್ಟಿದ್ದೆ. ಹೀಗೆ ನಮ್ಮ ಜೀವನದಲ್ಲಿ ಎದುರಾದ ಕಷ್ಟಗಳಿಗೆ ನಾವೇ ಪರಿಹಾರ ಕಂಡುಕೊಳ್ಳಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಅಲ್ಲದೆ ಎಲ್ಲ ಕಾಲದಲ್ಲೂ ಇಂತಹ ನಿರ್ಧಾರಗಳು ಸರಿಯಾಗಿ ಇರುವುದಿಲ್ಲ. ಯಾರೇ ಆಗಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ವತಂತ್ರ ಅವರಿಗೆ ಬಿಟ್ಟಿತ್ತು. ನಿಮ್ಮ ಬುದ್ಧಿಮಟ್ಟಕ್ಕೆ ಅನುಸಾರವಾಗಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಹೀಗೆ ನನ್ನ ಜೀವನ ಸಾಗುತ್ತಿದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಸುಮ್ಮನಿದ್ದರೂ ಸಹಿತ ಕೆಲವೊಮ್ಮೆ ಮನೆಯ ಜವಾಬ್ದಾರಿಯ ನಡುವೆ ನನ್ನ ಕಷ್ಟವನ್ನು ಕೇಳುವ ಒಬ್ಬ ನಿಜವಾದ ಸ್ನೇಹಿತ ಇಲ್ಲ ಎಂದು ಆಗಾಗ ಎನ್ನಿಸುತ್ತದೆ. ಆದರೂ ಸಹಿತ ಏಕಾಂಗಿಯಾಗಿ ಎಲ್ಲವನ್ನೂ ಎದುರಿಸುತ್ತೇನೆ ಎಂಬ ಧೈರ್ಯ ನನ್ನಲ್ಲಿ ಇದೆ. ಅಲ್ಲದೆ ಸಮಸ್ಯೆಗಳನ್ನು ಎದುರಿಸುವರು ಬದುಕನ್ನು ನಿಭಾಯಿಸಲು ಕಲಿಯುವುದರ ಜೊತೆಗೆ ವೈಯಕ್ತಿಕ ಬೆಳವಣಿಗೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.